ಆನ್ಲೈನಲ್ಲಿ ತೊಗೊಂಡಿದ್ದು ಒಲೆ ಗ್ಯಾಸು ಯಾಕೋ ಇದೇ ಉರಿತಾನೆ ಇರಲಿಲ್ಲ. ಅದಕ್ಕೆ ನಮ್ಮ ಮನೆಯವ್ರು ರೆಡಿ ಮಾಡಿಸೋ ರೆಡಿ ಮಾಡಿಸೋ ಅಂದ್ಕೊಂಡು ಅಯ್ಯಪ್ಪನ ಕರ್ಕೊಬಂದಿದ್ರು ರೆಡಿ ಮಾಡೋಕ್ಕೆ. ಅವ್ರು ನೋಡಿದ್ರು, ರೆಡಿ ಮಾಡೋಕ್ಕೆ ಆಗಲ್ಲ, ಇದು ಸಿಗಲ್ಲ ಐಟಮ್ಗಳು ಅಂದ್ಬಿಟ್ಟು ಮತ್ತೆ ವಾಪಸ್ ಕೊಟ್ಟರು. ಅದೇ ಒಂದು ಬಿಚ್ಚಿ ನೋಡಿದ್ರು ಬರ್ನಲ್ ಹಾಕೋಣ ಅಂತ. ಇವ್ರು ಹೇಳಿದ್ರು ಬೇರೆ ಕಡೆ ಬರ್ನಲ್ ಹಾಕ್ಸ್ಕೊ ಬಂದಾದಮೇಲೆ ಮತ್ತೆ ಉರಿತಾ ಇಲ್ಲ ಇಲ್ಲ ಅಂತ ಅಂದಿದ್ದಕ್ಕೆ ಮತ್ತೆ ಆಗಲ್ಲ, ಇದು ಐಟಮ್ಗಳೆಲ್ಲ ಸಿಗಲ್ಲ, ಇದು ಕಾಸ್ಟ್ಲಿ, ಅದ್ರ ಬದಲು ಬೇರೆದೇ ತೊಗೋಬೋದು ಅಂತ ಅಂದ್ಬಿಟ್ಟು ಮತ್ತೆ ವಾಪಸ್ ಕೊಟ್ಟೋದ್ರು. ಗೈಸ್, ಆನ್ಲೈನಲ್ಲಿ ತೊಗೊಂಡ್ರೆ ಚೆನ್ನಾಗಿರೋದು ನೋಡಿ ತೊಗೋಬೇಕು. ಇದು ಎರಡುವರೆ ಸಾವಿರ ರೂಪಾಯಿಗೆ ತೊಗೊಂಡಿದ್ದು ಆನ್ಲೈನಲ್ಲಿ ಫ್ಲಿಪ್ಕಾರ್ಟಲ್ಲಿ. ಏನೋ ಒಂದುವರೆ ವರ್ಷ ಅಷ್ಟೇ ಉರಿದಿದ್ದು, ಬಗ್ ಬಗ್ ಅಂತ ಆಫ್ ಆಗೋಯ್ತು ಆಟೋಮೆಟಿಕ್ ಅದು. ಚೆನ್ನಾಗಿತ್ತು ಗೈಸ್, ಸಖತ್ತಾಗಿ ಉರಿತಾಯಿತ್ತು, ನನಗಂತೂ ತುಂಬ ಇಷ್ಟ ಆಗಿತ್ತು. ಆದರೆ ಐಟಮ್ ಸಿಗ್ತಾ ಇಲ್ಲ ಅಂದ್ರಲ್ಲ, ಅದಕ್ಕೆ ಬೇಜಾರಾಯಿತು. ಅಷ್ಟೊತ್ತಿಗೆ ಅಮ್ಮ ಕೂದಲು ತಕ ಅಂತ ಕೇಳಿದ್ದು, ನಾನು ಕಳಿಸ್ದೆ.
ಕೂದ್ಲಿಲ್ಲ. ಇಲ್ಲ ಕಣಕ್ಕ.
ಯಾವಪ್ಪ ಮಾರ್ಬಿಟ್ಟೆ ಬೇರೆಯವ್ರಿಗೆ ಗೈಸ್ ಮುನ್ನೂರು ರೂಪಾಯಿಗೆ, ಬರೀ ಹದಿನಾರು ಗ್ರಾಮ್ ಬಂದಿತ್ತು ಅಷ್ಟೇ. ಹ್ಞೂ
ಏ ಸಂತೆ ಏಕ ಇಟ್ಬಿಡು.
ಜಾಸ್ತಿ ತರಕಾರಿ ತಂದು ತುಂಬ ದಿನ ಆಗಿತ್ತು ಗೈಸ್. ತರಕಾರಿ ಎಲ್ಲ ಫುಲ್ಲು ಖಾಲಿಯಾಗಿತ್ತು.
ಅಯ್ಯೋ, ನಿಂಬೆಹಣ್ಣು ಕೆಳಗೆ ಬೀಳಿಸ್ಬಾರ್ದು.
ಅದಕ್ಕೆ ಹೋಲ್ಸೇಲ್ ರೇಟಲ್ಲೇ ತರೋಣ ಅಂತ ನಾವು ಯಾವಾಗಲೂ ಅಲ್ಲಿಗೆ ಲೇಔಟ್ಗೆ ಹೋಗ್ತಾ ಇದ್ದಿದ್ದು. ಒಂದು ಕೆ ಜಿ ಒಂದೊಂದು ಕೆ ಜಿ ಅರ್ಧ ಕೆ ಜಿ ಆ ಥರ ತಗೊಬಂದ್ಬಿಡ್ತಾಯಿದ್ದೋ. ಯಾವಾಗಲೂ ಹೋಗ್ತಾಯಿದ್ದೋ. ತುಂಬ ದಿನ ಆಯಿತು ಹೋಗಿ, ಇಲ್ಲೇ ತಗೊಂಬಂದ್ಬಿಡ್ತಾಯಿದ್ದೆ. ಇಲ್ಲಂತೂ ಬರೀ ಕಾಲು ಕೆ ಜಿ ತೊಗೊಂಡ್ರೆ ನಲ್ವತ್ತು ರೂಪಾಯಿ, ಮೂವತ್ತು ರೂಪಾಯಿ ಆ ಥರ ತೊಗೋತಾಯಿದ್ರು. ಅಲ್ಲಾದರೆ ಹೋಲ್ಸೇಲ್ ರೇಟು ಕೆ ಜಿನೇ ನಲ್ವತ್ತು ರೂಪಾಯಿ ಐವತ್ತು ರೂಪಾಯಿ ಸಿಗ್ತಾಯಿತ್ತು. ನಾನು ಹೋಗಿಲ್ಲ, ಇಲ್ಲ ಟೈಮ್ ಇರಲಿಲ್ಲ. ಇವರು ಕೆಲಸಕ್ಕೂ ಹೋಗ್ತಾಯಿದ್ರಲ್ವ, ಟೈಮು ಇರಲಿಲ್ಲ. ಅದಕ್ಕೋಸ್ಕರ ಬನ್ನಿರಿ ಇವತ್ತು ತಗೊಬರೋಣ ಅಂದ್ಬಿಟ್ಟು ನಾನು ಅವ್ರು ಹೋದ್ವಿ. ಅವರು ಮಧ್ಯಾಹ್ನ ಮೇಲೆ ಡ್ಯೂಟಿ ಇತ್ತು, ಬೆಳಗ್ಗೆ ಇಲ್ಲೇ ಮನೇಲೇ ಇದ್ದರು. ಅದಕ್ಕೋಸ್ಕರ ತಗೊಬರೋಣ ಅಂದ್ಬಿಟ್ಟು ತರಕಾರಿನೆಲ್ಲ ತಗೊಬಂದೆ. ಫುಲ್ಲು ಎಷ್ಟು ಕಡಿಮೆ ಗೊತ್ತಾ ಗೈಸ್, ತುಂಬ ಕಡಿಮೆ ಸಿಕ್ತು ತರಕಾರಿ. ಇದು ಹುರುಳಿಕಾಯಿನೇ ಎಷ್ಟು ಕೆ ಜಿ ಐವತ್ತು ರೂಪಾಯಿ ಹೇಳಿದ್ರು, ನಲ್ವತ್ತು ರೂಪಾಯಿ ಕೊಟ್ಟೆ. ಹತ್ತು ರೂಪಾಯಿ ಕಡಿಮೆ ಮಾಡಿಕೊಂಡ್ರು. ಬೈದು ಬಿಡ್ತಾರೆ ಅಂತ ಭಯ ಗೈಸ್, ಕಡಿಮೆಗೂ ತಗೊಳಕ್ಕಾಗಲ್ಲ, ಆ ಥರ ರ್ಯಾಶ್ ಆಗಿರ್ತಾರೆ ಒಬ್ಬೊಬ್ಬರು. ಅದಕ್ಕೆ ನಾವು ಕೇಳೋಕ್ಕೆ ಹೋಗಲ್ಲ. ಲಾಸ್ಟಲ್ಲಿ ಏನಾರು ಕೊಡಬೇಕಾದ್ರೆ ಇಷ್ಟೆಲ್ಲ ಕಡಿಮೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಅಷ್ಟೇ. ಸುಮ್ಮನೆ ಯಾಕೆ ಮ ಜನರ ಮುಂದೆ ಯಾಕೆ ಇದು ಮಾಡ್ಕೋಬೇಕು ಅಂದ್ಬಿಟ್ಟು ಕೇಳೋಕ್ಕೆ ಹೋಗಲ್ಲ ನಾನು. ಆದ್ರೂ ಕೇಳಿಬಿಟ್ಟೆ. ಆದರೆ ಅಪ್ಪ ಏನು ಮಾತಾಡಲ್ಲ, ಸರಿ ಅಕ್ಕ ಹಾಕ್ಕೊಳ್ಳಿ ಅಂತ ಹೇಳಿದ್ರು. ಕೆ ಜಿ ಹುರುಳಿಕಾಯಿ ನಲ್ವತ್ತು ರೂಪಾಯಿಗೆ ಹಾಕ್ಕೊಂಡ್ರು. ಮತ್ತು ಕ್ಯಾರೆಟ್ ಕೆ ಜಿನೇ ಎಪ್ಪತ್ತು ರೂಪಾಯಿ ಹೇಳಿದ್ರು, ಅದನ್ನು ಕಡಿಮೆ ಮಾಡಿಕೊಟ್ರು. ಎಲ್ಲ ಕಡಿಮೆಗೆ ಹಾಕ್ಕೊಟ್ರು ಗೈಸ್. ಅದೆಲ್ಲ ತಗೊಳ್ಳೋ ಅಷ್ಟರಲ್ಲಿ ಇನ್ನೂರ ತೊಂಬತ್ತು ರೂಪಾಯಿ ಹಾಕ್ಕೊಂಡ್ರು. ಈ ತರಕಾರಿಗೆ ಇನ್ನೂರ ತೊಂಬತ್ತು ರೂಪಾಯಿ ಆಯ್ತು ಅಷ್ಟೇ. ಅದೇ ತರಕಾರಿನ ಇಲ್ಲಿ ತಗೊಂಡಿದ್ರೆ ಐನೂರು ರೂಪಾಯಿ ಮೇಲೆ ಆಯ್ತಿತ್ತು.
ಈ ಥರ ಬಾಕ್ಸ್ಗಳು ತಗೊಂಡು ಮುಚ್ಚಿಟ್ಕೊಂಡ್ರೆ ಗೈಸ್, ಸಣ್ಣ ಕಚ್ಚಿಟ್ಕೊಂಡ್ರೆ ಬೇಗ ಈಸಿ ಆಗುತ್ತೆ. ಈ ಥರ ಅಂದರೆ ಮನೇಲೇ ಇರ್ತೀವಲ್ಲ ನಾವು, ಏನು ಕಟ್ ಮಾಡ್ಕೋಬೋದು. ಅಕಸ್ಮಾತ್ ಆಫೀಸ್ಗೆ ಹೋಗೋರಾಗಲಿ, ಇವಾಗ ಮಕ್ಕಳು ಬೇಗ ಬೇಗ ಸ್ಕೂಲ್ಗೆ ಬೆಳಗ್ಗೆ ನಾಷ್ಟ ಮಾಡೋರಾಗಲಿ, ಫಸ್ಟೇ ಹಚ್ಚಿಟ್ಕೊಂಡ್ರೆ ಬಾಕ್ಸ್ಗೆ ತರಕಾರಿನೂ ತುಂಬ ಹಿಡ್ಸುತ್ತೆ, ಬೇಗ ಬೇಗ ಅಡುಗೆನೂ ಮಾಡ್ಕೋಬೋದು. ಇವಾಗ ನಾನು ಕ್ಯಾರೆಟು ಮತ್ತು ಹುಳ್ಳಿಕಾಯಿ ಬಾಕ್ಸ್ಗೆ ಹಾಕ್ಕೊಂಡೆ ಗೈಸ್. ಇದೆಲ್ಲ ಕವರ್ಗೆ ಹಾಕಿ ಕಟ್ಟಿ ಎತ್ತಿಟ್ಟೆ. ಅದು ಇಡ್ಸಲ್ಲ, ಮುಚ್ಚೋಕ್ಕಾಗಲ್ಲ ಬಾಕ್ಸ್ ಅದು. ಅದಕ್ಕೆ ಇನ್ನೂ ಒಂದು ನಾಲ್ಕು ಇದು ತರಿಸಿದೆ. ಇನ್ನೊಂದು ಆ ಥರ ಏನು ನಿಂಬೆಹಣ್ಣು ಹಾಕ್ಕೊಳ್ಳೋಕ್ಕೆ ದಪ್ಪ ದಪ್ಪ ಏನು ಉದ್ದ ಉದ್ದ ಇರುತ್ತಲ್ಲ, ಸೌತೆಕಾಯಿ, the tomato, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳೋಕ್ಕೆ ಬೇಗ ಬೇಗ ಸಿಗುತ್ತೆ. ಆ ಥರ ಒಂದು ಬಾಕ್ಸ್ದು ಒಂದು ನಾಲ್ಕೈದು ಆರೇನೋ ಬಾಕ್ಸ್ ಅದು. ಅದು
ಈ ಥರ ಎಲ್ಲ ಓಪನ್ ಮಾಡ್ಕೊಂಡು ಜೋಡಿಸ್ಕೊಂಡೆ ಗೈಸ್. ಈ ಥರ ಮಿಕ್ಕಿದ್ನ ಆ ಬಾಕ್ಸ್ಗೆ ಇಡ್ಸೋದಿಲ್ಲ, ಈ ಥರ ಓಪನ್ ಬಾಕ್ಸ್ ತರಿಸಿದೆ. ಅದಕ್ಕೆ ಒಂದು ನಿಂಬೆಹಣ್ಣು, ಹಾಗಲಕಾಯಿ, ಸೌತೆಕಾಯಿ ಮತ್ತು ಇನ್ನು ಮಿಕ್ಕಿದ್ದು ಹುರುಳಿಕಾಯಿ ಇತ್ತು ಸ್ವಲ್ಪ. ಇನ್ನೇನು ಬೆಳಗ್ಗೆನೋ ಸಾಯಂಕಾಲನೋ ಉಪ್ಸಾರು ಮಾಡ್ಕವ ಅಂತ ಎತ್ತಿಟ್ಟೆ. ಮತ್ತು ಇದು ಬಾಳೆಕಾಯಿ ತಂದಿದ್ದೆ ಗೈಸ್. ಬಾಳೆಕಾಯಿ ಯಾವತ್ತೇ ಬಜ್ಜಿ ಮಾಡೋಣ ಅಂತ ಅಂದ್ಬಿಟ್ಟು ಪ್ಲ್ಯಾನ್ ಮಾಡಿಕೊಂಡೆ. ನೋಡ್ತೀನಿ ಗೈಸ್, ಮಾಡಿದ್ರೆ ನಿಮಗೂ ಶೇರ್ ಮಾಡ್ಕೊತೀನಿ. ಇನ್ನು ಮಿಕ್ಕಿದ್ದು ಸಾಕಾಗಲಿಲ್ಲ, ಅದಕ್ಕೋಸ್ಕರ ಕವರ್ಗೆ ಹಾಕಿ ಕಟ್ಟಿ ಎತ್ತಿಟ್ಟೆ. ಕವರ್ಗೆ ಹಾಕಿ ಕಟ್ಕೊಂಡೆ ಗೈಸ್. ಇನ್ನು ತೊಗರಿಕಾಯಿ ಐತಲ್ಲ, ತೊಗರಿಕಾಯಿ ಕವರ್ ಬಗ್ಸ್ಬಿಟ್ಟು ಮತ್ತು ಆ ಕವರ್ಗೆ ಬೀಟ್ರೋಟ್ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ ಗೈಸ್. ಫ್ರಿಜ್ಜೆಲ್ಲ ಹೆಂಗೋ ಕ್ಲೀನ್ ಮಾಡ್ಕೊಂಡಿದ್ವಲ್ಲ, ಎಲ್ಲ ಫುಲ್ಲು ಖಾಲಿಯಾಗಿತ್ತು ತರಕಾರಿ, ಒಂದಿರಲಿಲ್ಲ. ಟೊಮೊಟೊ ಒಂದಿತ್ತು ಅಷ್ಟೇ. ಟೊಮೊಟೊ ಇಲ್ಲೇ ತಗೊಂಡಿದ್ದೆ ನೂರು ರೂಪಾಯಿ ಕೊಟ್ಬಿಟ್ಟು ಗೈಸ್. ಟೊಮೊಟೊ ರೇಟ್ ಗಗನಕ್ಕೆ ಏರ್ತೈತೆ ಗೈಸ್. ಈ ಥರ ಬಾಕ್ಸ್ಗೆ ಹಾಕ್ಕೊಂಡು ಜೋಡಿಸ್ಕೊಂಡ್ರೆ ನೀಟಾಗಿರುತ್ತೆ ಫ್ರಿಜ್ಜು ಗೈಸ್. ಎಲ್ಲಿ ಬೇಕು ಅಲ್ಲಲ್ಲೇ ಹಾಕಿದ್ರೆ. ಮತ್ತು ಜಾಸ್ತಿ ದಿನ ಆಗೋದ್ರೆ ನೋಡೋಕ್ಕೆ ಹೋಗಲ್ಲ, ಕೊಳ್ತೋಗ್ಬಿಟ್ಟಿರ್ತವೆ ಒಂದೊಂದು ಸಲ. ಅಲ್ಲಲ್ಲೇ ನೋಡಿಕೊಂಡು ಬಾಕ್ಸಲ್ಲಿ ಇವಾಗ ಒತ್ಕೊತಾ ಇರ್ತೀವಲ್ಲ, ಏನಾದರೂ ಅಕಸ್ಮಾತ್ ಕೊಳ್ತೋಗೋದು ಅದು ಇದು ನೀರು ಜಾಸ್ತಿ ಆಗೋದಾದರೆ ಅಲ್ಲಲ್ಲೇ ಚೇಂಜ್ ಮಾಡ್ಕೋಬೋದು. ಅದಕ್ಕೆ ನೀಟಾಗಿ ಜೋಡಿಸ್ಕೋಬೋದು ಗೈಸ್. ಈ ಥರ ಬಾಕ್ಸ್ ತಗೊಂಡು ಹಾಕೋಬೇಕು. ತರಕಾರಿ ಇಲ್ಲಾಂದರೆ ಕವರ್ ಕಟ್ಟಿ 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 ಜೋಡಿಸ್ಕೋಬೇಕು. ಕವರಲ್ಲಿ ಕಟ್ಟಿದ್ರೆ ಒಳಗಡೆ
ತೊಗರಿಕಾಯಿ ಇತ್ತು ಗೈಸ್, ತೊಗರಿಕಾಯಿ ತಂದಿದ್ದೆ. ಅದು ಕೆ ಜಿ ಎಪ್ಪತ್ತು ಎಂಬತ್ತು ಹೇಳಿದ್ರು. ಅದು ಒಂದು ಮುಕ್ಕಾಲು ಕೆ ಜಿ ಹಾಕ್ಕೊಟ್ರು, ಎಂಟುನೂರು ಗ್ರಾಮ್ ಏನೋ ಹಾಕ್ಕೊಟ್ರು. ಅದು ಐವತ್ತು ರೂಪಾಯಿ ತೊಗೊಂಡ್ರು. ಅದು ಚುಕ್ಕಿ ಚುಕ್ಕಿ ಕಾಳು ಗೈಸ್, ಒಳಗಡೆ ಗೊತ್ತಾಗೋದೇ ಇಲ್ಲ ಅದು ಉಳುಕ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಹಿಂಗೆ ಇಸ್ಕ್ ನೋಡಿದ್ರೆ ಎಲ್ಲ ಒಂಥರ ಒಳಗಡೆ ಮೊಟ್ಟೆ ಇಕ್ಕಿರುತ್ತಲ್ಲ ಆ ಥರ ಇತ್ತು. ಚ ಅದಕ್ಕೆ ಎಲ್ಲ ಚೆನ್ನಾಗಿ ಸೋಸ್ಬಿಟ್ಟು ಹಾಕ್ಕೊಂಡೆ ಗೈಸ್. ಅದು ನೀರಲ್ಲಿ ನೆನೆ ಹಾಕ್ಬಿಟ್ಟು ಉಪ್ಪು ಮತ್ತು ಅರಿಶಿನ ನೆನೆ ಹಾಕ್ಬಿಟ್ಟು ಚೆನ್ನಾಗಿ ತೊ ಒಂದು ಸ್ವಲ್ಪ ಹತ್ತು ನಿಮಿಷ ಆಮೇಲೆ ಬಂದ್ಬಿಡುತ್ತೆ ಚೆನ್ನಾಗಿರೋದು ಉಳುಕ್ಲೆಲ್ಲ ಎತ್ತಾಕ್ಬಿಟ್ಟು ಒಳಗಡೆ ದಪ್ಪ ದಪ್ಪ ಚೆನ್ನಾಗಿರೋ ಕಾಳುಗಳು ಸಿಗುತ್ತೆ. ಅದನ್ನ ಯೂಸ್ ಮಾಡ್ಕೋಬೇಕು ಗೈಸ್. ಅದು ನೋಡಿ ಹಾಕ್ಕೊಬೇಕು. ಹುಳ ಸಣ್ಣ ಸಣ್ಣ ಹುಳ ತುಂಬ ತುಂಬ ಇದೆ, ಜಾಸ್ತಿ ಇದೆ ಹುಳ. ನಾನು ಚೆನ್ನಾಗೈತೆ ಅಂತ ತಂದ್ಬಿಟ್ಟೆ, ಅದು ಎಳ್ದು ನೋಡಿದ್ಮೇಲೆ ಗೊತ್ತಾಗಿದ್ದು ಅದು ಚೆನ್ನಾಗಿಲ್ಲ ಅಂತ. ಅದೇನೋ ಗಾದೆ ಹೇಳ್ತಾರಲ್ಲ, ಒಳಗುಳುಕು ಮ್ಯಾಲೆ ತಳ್ಕೊ ಅಂತ, ಹಂಗಾಗೋಯ್ತು ಕತೆ. ಚ ಕಾಳುಗಳೂ ಚೆನ್ನಾಗಿ ಸಿಗಲಿಲ್ಲ, ಬರೀ ಇಷ್ಟೇ ಸಿಕ್ತು. ಅದಕ್ಕೆ ಗೈಸ್ ಏನು ಮಾಡಿದೆ, ಹಾಗಲಕಾಯಿ ಜೊತೆಗೆ ಸಾಂಬಾರು ಮಾಡಿಬಿಡುವ ಅಂದ್ಬಿಟ್ಟು ಹಾಗಲಕಾಯಿ ಜೊತೆಗೆ ಸೇರ್ಸೋಣ ಅಂದ್ಬಿಟ್ಟು ಇವತ್ತು ತೊಗರಿಕಾಯಿ ಎಡಿತಾ ಇದ್ದೆ ಗೈಸ್. ನಮ್ಮ ಮನೆಯವ್ರು ಮನೇಲೇ ಇದ್ದರು, ಏನೇನೋ ಹೇಳ್ತಾಯಿದ್ರು, ಮಾತಾಡ್ಕೊಂಡು ಅವರು ಟೀ ಕಾಯಿಸು ಹೋಗ್ತೀನಿ ಟೈಮ್ ಆಯಿತು ಅಂದ್ಬಿಟ್ಟು ಕೇಳ್ತಾಯಿದ್ರು. ಕಾಯಿ ಹಿಡ್ದ್ಬಿಟ್ಟು ಮಾಡಿಕೊಡ್ತೀನಿ ಅಂದ್ಬಿಟ್ಟು ಕಾಯಿ ಹಿಡಿತಾಯಿದ್ದೆ ಗೈಸ್.
ಟೀ ಇಟ್ಬಿಟ್ಟು ಧನಿಯಾ.
ಟೀ ಕಾಯಿಸ್ಕೊಟ್ಬಿಟ್ಟು ಮೇಲೆ ಅವ್ರು ಹೋದರು, ಕುಡ್ಕೊಂಡು ಮೇಲೆ ಚಾಪೆ ಹಾರಾಕ್ಬಿಟ್ಟು ಧನಿಯಾ ಎಲ್ಲ ಹಾರಾಕ್ಬಿಟ್ಟು ಬಂದೆ. ಧನಿಯಾ ಗೈಸ್ ಇವಾಗ ಚಿಕನ್ ಸಾಂಬಾರಿಗೆ ಮತ್ತು ಮಸಾಲೆ ಕಡಲೆಕಾಳು ಸಾಂಬಾರು ಏನು ತ ಮಸಾಲೆ ಪೌಡ್ರು ಬೇಕಲ್ಲ ಗೈಸ್. ಚಕ್ಕೆ, ಕಡಲೆಕಾಳು, ಧನ್ಯ, ಅರಿಶಿನ ಈ ಮೂರನ್ನೂ ಮಿಲ್ಗೆ ಹಾಕ್ಸ್ಕೊಬರ್ಬೇಕು ಅಂದ್ಬಿಟ್ಟು ಧನ್ಯ ಬಿಸಿಲು ಇತ್ತು ಗೈಸ್, ಅದಕ್ಕೋಸ್ಕರ ಒಂದುವರೆ ಕೆ ಜಿ ತಂದಿದ್ದೆ. ಅದನ್ನ ಹಾರಾಕ್ಬಿಟ್ಟು ಬಿಸಿಲಲ್ಲಿ ಬರುವ ಅಂದ್ಬಿಟ್ಟು ಅವ್ರು ಹೋದ್ಮೇಲೆ ಹಾರಾಕ್ತಾಯಿದೆ ಗೈಸ್. ಇವಾಗ ಮಿಕ್ಸ್ ಪ ಮಸಾಲೆ ಪೌಡ್ರ್ ಮಾಡ್ಕೊತೀನಲ್ಲ ಗೈಸ್, ಅದಕ್ಕೂ ಬೇಕು. ಅದಕ್ಕೋಸ್ಕರ ಚೆನ್ನಾಗಿ ಒಣಗಲಿ ಅಂದ್ಬಿಟ್ಟು ಒಂದೆರಡು ಅವರು ಹಾರಾಕ್ಬಿಟ್ಟು ಬಂದೆ. ಗಾಳಿ ಎಲ್ಲಿ ತೂರ್ಕೊಂಡು ಹೊಂಟೋಗ್ಬಿಡುತ್ತೆ ಅಂತ ಸುತ್ತ ಅದು ನನ್ನ ಮಗ ಜಿಮ್ ಮಾಡ್ತಾನಲ್ಲ ಅದು ಇಟ್ಟಿದ್ದೀನಿ ಗೈಸ್. ತೊಗರಿ ಕಾಳನ್ನು ಹಾಗಲಕಾಯಿ ಮಸಾಲೆ ಸಾಂಬಾರು ಮಾಡುವ ಅಂದ್ಬಿಟ್ಟು ಎಲ್ಲ ಸಣ್ಣಕ್ಕೆ ಹಚ್ಕೋತಾ ಇದ್ದೀನಿ ಗೈಸ್. ಹಾಗಲಕಾಯಿ ಈ ಥರ ಸಣ್ಣ ಹಚ್ಕೊಂಡ್ರೆ ಮಸಾಲೆ ಚೆನ್ನಾಗಿ ಹಿಡಿಯುತ್ತೆ.
ಇದು ಹಾಗಲಕಾಯಿ ಮತ್ತು ತೊಗರಿ ಕಾಳು ಮಸಾಲೆ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದೂವರೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಒಂದು ಟೊಮೊಟೊ, ತೆಂಗಿನಕಾಯಿ ಮತ್ತು ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಖಾರದ ಮೆಣಸಿನ್ಕಾಯಿ ಒಂದು ಐದಾರು, ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು, ಮತ್ತು ಧನಿಯಾ ಮೂರು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇಷ್ಟೇ ಗೈಸ್. ಹುಣ್ಸೆಹಣ್ಣು ಹಾಕ್ಕೊಳ್ಳಿ, ಮರಿಬೇಡಿ. ಹುಣ್ಸೆಹಣ್ಣು ಹಾಕ್ಕೊಂಡು ನೀರು ಹಾಕ್ಕೊಂಡು ರುಬ್ಕೊಳ್ಳಿ. ಈ ಥರ ಸಣ್ಣ ಕಚ್ಕೊಂಡು ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ.
ಹ್ಞೂ ಸಾಕು. ಚೆನ್ನಾಗಿ ಕಿವುಚಿ ಹಿಂಗೆ ಹಿಂಗೆ ಉಪ್ಪು ಮತ್ತು ಅರಿಶಿನ ಎರಡನ್ನು ಹಾಗಲಕಾಯಿ ಚೆನ್ನಾಗಿ ಕಿವುಚಿ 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 ಒಂದು ಹತ್ತು ನಿಮಿಷ ಈ ಥರ ಮಾಡಿ. ಈ ಥರ ನೀರು ಬಿಟ್ಕೊಳ್ಳೋವರೆಗೂ ಚೆನ್ನಾಗಿ ಕಿವುಚಿ ನೋಡಿ. ಈ ಥರ ಕಿವುಚ್ಬಿಟ್ಟು ಚೆನ್ನಾಗೆ ಆಮೇಲೆ ತೊಳೆದ್ಬಿಟ್ಟು ಒಗ್ಗರಣೆ ಕೊಡಿ ಗೈಸ್. ಈ ಥರ ಚೆನ್ನಾಗಿ ಕಿವುಚಿ ಕಿವುಚಿ ಎರಡು ಸಲ ತೊಳ್ಕೊಳ್ಳಿ ಸಾಕು.
ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಮತ್ತು ಒಂದು ಈರುಳ್ಳಿ. ಇವಾಗ ಚೆನ್ನಾಗಿ ತೊಳ್ಕೊಂಡಿದ್ನಲ್ಲ ಗೈಸ್, ಅದು ಸಣ್ಣಗೆ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇವಲ್ಲಿ ಇಟ್ಕೊಂಡೇ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಹತ್ತು ನಿಮಿಷ ಸಣ್ಣಗೆ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ ಗೈಸ್. ಜೋರಾಗಿ ಉರಿ ಕೊಟ್ಬಿಟ್ರೆ ಅದು ಒಂಥರ ಬೇಯುವಲ್ತು ಕಚ್ಕ ಕಚ್ಕ ಅನ್ನುತ್ತೆ. ಸಣ್ಣ ಫ್ಲೇಮಲ್ಲಿ ಇಟ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಚೆನ್ನಾಗಿ ಬೇಯಿಸ್ಕೋಬೇಕು ಗೈಸ್. ಆವಾಗ ಸಾಂಬಾರು ಅಷ್ಟೇ ಟೇಸ್ಟಾಗಿ ಬರುತ್ತೆ. ಇದು ಘಮ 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 ಅನ್ನುತ್ತೆ ಅದು ಹಾಗಲಕಾಯಿ. ಒಂಚೂರು ಕಹಿ ಇಲ್ಲ ಗೈಸ್, ಸ್ವೀಟಾಗಿತ್ತು. ನೀವು ಬೇಕಾದರೆ ಟ್ರೈ ಮಾಡಿ. ಜೊತೆಗೆ ಕಾಳುಗಳು ತರಕಾರಿ ಹಾಕಿ ಮಾಡಿದ್ರೆ ಹಾಗಲಕಾಯಿ ಹಾಕಿದ್ದೀವಿ ಅಂತಲೇ ಗೊತ್ತಾಗಲ್ಲ ಗೈಸ್. ನಾನು ಯಾವಾಗಲೂ ಅದು ಹೇಳ್ತಾ ಇರ್ತೀನಲ್ಲ ಗೈಸ್, ಮಾಡ್ತಾನೆ ಇರ್ತೀನಿ. ಇಲ್ಲ ಬಜ್ಜಿ, ಇಲ್ಲಾಂದರೆ ಸಾಂಬಾರು, ಇಲ್ಲಾಂದರೆ ಫ್ರೈ ಮಾಡಿ ಮಾಡೋದು ಚೆನ್ನಾಗಿ ಬರುತ್ತೆ ಗೈಸ್.
ಈ ಥರ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಆದಮೇಲೆ ಗಮ್ಮನ್ನುತ್ತೆ. ಆ ಟೈಮಲ್ಲಿ ತೊಗರಿ ಕಾಳು ಹಾಕ್ಕೊಳ್ಳಿ, ಹಸಿ ತೊಗರಿ ಕಾಳು.
ಏನೋ ತುಂಬ ಇಷ್ಟ ಆಗ್ಬಿಡುತ್ತೆ ಹಾಗಲಕಾಯಿ ಒಂದೊಂದು ಸಲ ಒಂದೊಂದು ಸಲ ತರೋದೇ ಇಲ್ಲ.
ನೀವು ಬೇರೆ ಯಾವುದಾದ್ರೂ ಕಾಳು ಹಾಕ್ಕೋಬೋದು, ನೆನೆಸ್ಕೊಂಡು ಒಣಕಾಳು ಹಾಕ್ಕೋಬೋದು.
ಆದರೂ ವಾರದಲ್ಲಿ ಒಂದು ಒಂದು ಸಲ ಎರಡು ಸಲ ಆದರೂ ತರ್ತೀವಿ, ಇಲ್ಲಾಂದರೆ ತರೋದೇ ಇಲ್ಲ, ಆ ಥರ ಮಾಡ್ಬಿಡ್ತೀನಿ.
ನಾನು ಇವಾಗ ತೊಗರಿ ಕಾಳು ಹಾಕ್ಕೊತಾ ಇದ್ದೀನಿ. ಇದರಲ್ಲೂ ಕೀಡೆ ಹುಳ ಅಂತ ಇರುತ್ತೆ, ಎಲ್ಲ ಸೋಸ್ಬಿಟ್ಟು ಚೆನ್ನಾಗೆ ಉಪ್ಪು ಅರಿಶಿನ ಹಾಕಿ ಚೆನ್ನಾಗಿ ನೆನೆ ಹಾಕಿ ಒಂದು ಐದು ನಿಮಿಷ ಚೆನ್ನಾಗಿ ತೊಳ್ಕೊಳ್ಳಿ ಸೋಸ್ಬಿಟ್ಟು. ಯಾಕಂದರೆ ಹಸಿ ಕಾಳಲ್ಲಿ ಎಲ್ಲ ಹುಳ ಇರುತ್ತೆ. ಹಿಂಗೆ ಈ ಥರ ಓಪನ್ ಮಾಡಿ ಹಿಂಗೆ ಇಸ್ಕ್ ನೋಡಿದ್ರೆ ಒಳಗಡೆ ಒಂಥರ ನುಚ್ಚು ನುಚ್ಚು ಥರ ಏನೇನು ಇರ್ತದೆ ಅದನ್ನೆಲ್ಲ ಎತ್ತಾಕ್ಬಿಡ್ಬೇಕು. ಚೆನ್ನಾಗಿರೋ ದಪ್ಪ ಕಾಳು ನೋಡಿ ಸೋಸ್ಕೊಂಡು ಹಾಕೊಳ್ಳಿ. ಈ ಥರ ಫ್ರೈ ಮಾಡ್ಕೊಳ್ಳಿ. ಇದ್ರ ಜೊತೆಗೇನೆ ಇದು ಒಂದು ಐದು ನಿಮಿಷ ಇದೇ ಥರ ಸಣ್ಣಕ್ಕೆ ಮಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ಈಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ರಿ. ಅವಾಗ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ, ಮಸಾಲೆನೂ ಹೊಂದ್ಕೊಳ್ಳುತ್ತೆ. ಸಣ್ಣ ಕಚ್ಕೊಂಡ್ರೆ ಹಾಗಲಕಾಯಿನ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮಸಾಲೆ. ಅವಾಗ ಚಪಾತಿಗೆ ಆಗಲಿ ದೋಸೆಗೆ ಆಗಲಿ ಮುದ್ದೆನೂ ತಿನ್ಬೋದು, ಒಂದು ಸ್ವಲ್ಪನೂ ಕಹಿ ಇರಲ್ಲ. ಇದು ಒಂದು ಐದು ನಿಮಿಷ ಆಯಿತು ಗೈಸ್. ಇವಾಗ ಹಸಿ ಕಾಳಲ್ವಾ, ಬೇಗ ಬೆಂದೋಗುತ್ತೆ. ಮಸಾಲೆ ಹುಯ್ಕೊಳ್ಳುವ.
ಮಿಕ್ಸಿಲಿ ರುಬ್ಬಿದ್ನಲ್ಲ ಗೈಸ್ ಆವಾಗಲೇ, ಅದು ನೀರು ಒಂದು ಮಿಕ್ಸಿ ಜಾರಲ್ಲಿ ತುಂಬ ನೀರು ಹಾಕ್ಕೊಂಡ್ರೆ ಸಾಕು, ಅಷ್ಟೇ ಸಾಕಾಗುತ್ತೆ. ನೀರು ಜಾಸ್ತಿ ಹಾಕಿದ್ರೆ ಒಂಥರ ನೀರು ನೀರು ಥರ ಆಗುತ್ತೆ. ಅದು ಹಸಿ ಕಾಳು ಮತ್ತು ಹಸಿ ತರಕಾರಿ ಅಲ್ವಾ, ಜಾಸ್ತಿ ಗಟ್ಟಿನೂ ಆಗಲ್ಲ, ಎಷ್ಟು ಬೇಕು ಅಷ್ಟು ಹಾಕೋಬೇಕು.
ಇಷ್ಟೇ ಸಾಕು ಗೈಸ್. ನಿಮ್ಗೆ ಎಷ್ಟು ಅಂದರೆ ನಿಮಗೆ ಚಪಾತಿಗೆ ದೋಸೆಗಾದರೆ ಗಟ್ಟಿಗೆ ಮಾಡ್ಕೊಳ್ಳಿ, ಅನ್ನಕ್ಕೆ ಮತ್ತು ಮುದ್ದೆಗಾದರೆ ಸ್ವಲ್ಪ ಇಷ್ಟು ಥರ ಬರಬೇಕು. ರುಬ್ಬ ಬೆಂದಾದ್ಮೇಲೆ ಇನ್ನೂ ಗಟ್ಟಿ ಬರುತ್ತೆ ಸಾಂಬಾರು. ಸಾಂಬಾರು ಮಾಡ್ತಾಯಿದ್ದೀನಿ ನಾನು, ಗೊಜ್ಜು ಥರನೂ ಅಲ್ಲ, ಈ ಕಡೆ ಸಾಂಬಾರು ಥರನೂ ಅಲ್ಲ, ಆ ಥರ ಗ್ರೇವಿ ಥರ ಮಾಡ್ತಾಯಿದ್ದೀನಿ. ಇಷ್ಟೇ ಸಾಕು ಗೈಸ್. ಈ ಕಡೆ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ನಮಗೆ ಇವಾಗ ಆಲ್ರೆಡಿ ಮುದ್ದೆ ಐತೆ, ಮುದ್ದೆ ಮಾಡಿರೋದು, ಅದಕ್ಕೋಸ್ಕರ ಅನ್ನ ಮಾಡ್ಕೋತಾ ಇದ್ದೀನಿ.
ಪೇಪರು ಕೊಡ್ಲಿಲ್ಲ. ನೇಮ್ಸಂತದ್ದು ಏನ್ ಅನ್ಯ ಏನ್.
ಈ ಥರ ಮುಚ್ಚಿ ಎರಡು ಕೂಗ್ ಕೂಗ್ಸ್ಕೊಳ್ಳಿ, ಎರಡ ಮೂರ ಕೂಗ್ಸ್ಕೊಳ್ಳಿ ಗೈಸ್. ನಿಮ್ಗೆ ಬೇಕಾದ್ರೆ ಹಾಲು ಹಾಕೋಬೋದು. ಹಾಲು ಹಾಕಿದ್ರೆ ಇವಾಗ ಹುಣ್ಸೆಹಣ್ಣು ಹಾಕಿದೀವಲ್ಲ, ಒಡ್ಕೊಬಿಡುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಬೇಕು, ಕಡಲೆ ಬೀಜ ಹುರ್ಕೊಂಡು ಅದ್ರ ಜೊತೆಗೆ ರುಬ್ಕೊಂಡ್ರೆ ಇನ್ನೂ ಟೇಸ್ಟಾಗಿ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಗಸಗಸೆನೂ ಹಾಕೊಳ್ಳಿ. ನಾನು ಗಸಗಸೆ ಹಾಕೊಂಡಿದ್ದೀನಿ, ಅದನ್ನ ನಿಮ್ಗೆ ತೋರಿಸ್ಲಿಲ್ಲ. ಗಸಗಸೆನೂ ಹಾಕೊಂಡಿದ್ದೀನಿ, ಹುಣ್ಸೆಹಣ್ಣು ಗಸಗಸೆ. ಹಾಲು ಹಾಕೊಳ್ಳಲ್ಲ, ಹಾಲು ಹಾಕೊಂಡು ಮಾಡಿದ್ರೂ ಚೆನ್ನಾಗಿ ಬರುತ್ತೆ ಗೈಸ್. ಜಾಸ್ತಿ ಕಾಯಿ ಹಾಕೊಳ್ಳಿ, ಇದ್ದಿದ್ದೆಲ್ಲ ಸ್ವಲ್ಪ ಕಡಿಮೆ ಹಾಕೊಳ್ಳಿ. ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ತಕ್ಕನಂಗೆ ಹಾಕೊಳ್ಳಿ.
ನನ್ನ ಮಗಳು ಯಾವ ಮಾಯದಲ್ಲಿ ವೀಡಿಯೋ ಮಾಡ್ತಾಳೋ ಗೊತ್ತಿಲ್ಲ ಗೈಸ್. ನೋಡಿ ನನ್ನ ಮಗ ಓದ್ತವನೆ, ಬರಿತಾವನೆ, ಅವನ ಕಿತಾಪತಿ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ನೋಡಿ ಹಂಗೆ ತೋರ್ಸವಳೆ ಅವ್ನು ಮ ಬರಿತಾ ಇರೋದು ಓದ್ತಾ ಇರೋದು. ತುಂಬ ಚೆನ್ನಾಗಿ ಬಂತು ಗೈಸ್. ಒಂದು ಸ್ವಲ್ಪನೂ ಹಾಗಲಕಾಯಿ ಸ್ಮೆಲ್ ಇಲ್ಲ, ಸಖತ್ತಾಗಿ ಬಂತು. ನೀವು ಒಮ್ಮೆ ಟ್ರೈ ಮಾಡಿ.